ರಾತ್ರಿ 11:15.
ಅಶ್ವಿನಿ ಮೇಡಮ್ ಅಂದ್ರೆ ನೀವು ಪೂರ್ತಿ ಕಾಯ್ಬೇಕು ಮೇಡಮ್ ಅನ್ನೋ ಗಂಟನು. ನಿಮ್ ಪಾಡಿ ನೀವು ರೊಚ್ಚಿಗೆದ್ಬಿಟ್ರೆ, ಈಗ ನಿಮ್ ಇನ್ಸಿಲ್ ಏನಾರ ಏ ಅಂತ ಇದ್ದಿದ್ರೆ ಏ ಅಶ್ವಿನಿ ಮೇಡಮ್ ಅಂತ ಕರಿತಿದ್ರು. ಅದು ಬಿಟ್ಬಿಟ್ಟು ಗೇಟ್ ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ ಹೋಗಿ, ನಾವೇನ್ ಬೇಡ ಅಂತ ಇಟ್ಕೊಂಡಿದ್ದೀವಿ ನಿಮ್ನ, ಹೋಗ್ರಿ. ಏನು ಗುರಾಯಿಸ್ತಾ ಇರೋದು? ಏನ್ ಆಟ ಆಡ್ತಿದ್ದೀರೇನ್ರಿ ಇಲ್ಲಿ? ನೀವೇನೇ ಗುರಾಯಿಸಿದ್ರು ಅಷ್ಟೇ ಕಣ್ ಕಿತ್ತು ಗೋಲಿ ಆಡ್ಬಿಡ್ತೀನಿ. ಇದು ನನ್ನ ಟೈಮು.
ಗಿಲ್ಲಿ ಸಾಕು ಬಾಯ್ಲಿ.
ಆ
ಎಂತ ಗೊತ್ತುಂಟಾ ಫ್ರೆಂಡ್ಸ್, ಇವತ್ತೇ ಸಪೋರ್ಟಿಗೆ ನಾನೇ ಬೇಕಾಯ್ತು ಫ್ರೆಂಡ್ಸ್, ಇವತ್ತೇ ರಕ್ಷಿತಾನೇ ಬೇಕಾಯ್ತು ಫ್ರೆಂಡ್ಸ್. ಸಪೋರ್ಟಿಗೆ ರಕ್ಷಿತಾ ಓಕೆನಾ ಫ್ರೆಂಡ್ಸ್? ಇವತ್ತೇ ರಕ್ಷಿತಾನೇ ಸಪೋರ್ಟಿಗೆ ಬೇಕಾಯ್ತು ಫ್ರೆಂಡ್ಸ್. ಓಕೆ.
ಏನ್ ರಘುವಣ ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಶು ಅಂತ ಕರಿಬೇಕಾಗಿತ್ತಾ? ಇಲ್ಲ ಹ್ಯಾಶ್ ಅಂತ ಕರಿಬೇಕಾಗಿತ್ತೆ? ಇಲ್ಲ ಹೋಶ್ ಅಂತ ಕರಿಬೇಕಾಗಿತ್ತಾ? ಏನ್ರಿ ಏನ್ ಗುರಸ್ತಾ ಇದ್ದೀರಾ? ನಾನ್ ಏನಂದೆ ನಿಮ್ಗೆ ಮೊನ್ನೆ? ಹೋಗಮ್ಮ ಮೋ ಅಂದೆ, ಅದ್ರಲ್ಲಿ ಅಮ್ಮ ಇದೆ. ನಿಮ್ಮಲ್ಲಿ ಒಂದು ಅಮ್ಮನ್ನ ಕಾಣ್ತಾ ಇದ್ದೀನಿ. ನೀವ್ ಯಾಕೆ ಬಾತ್ರೂಮ್ ಹೋಗಿ ಅಳ್ತಿದ್ರಿ? ರಘುವಣ್ಣ ಪಾಪ ಅಮ್ಮ ಯಾಕ ಮಗುತವ್ರ ಅನ್ಬಿಟ್ಟು ಜಗಳಕ್ ಬಿದ್ರಿ ಅವ್ರ ಹತ್ರ. ನನ್ನ ಹತ್ರ ಜಗಳಕ್ ಬರ್ಬೇಕಾಗಿತ್ತು. ಬಾತ್ರೂಮ್ ಅಲ್ಲಿ ಅಭಿಯಾನನ್ಗೆ ಯಾಕೆ ಕೇಳಿ? ಇವತ್ತು ಅದೇ ಅಭಿಯಾನ ನಿಮ್ಗೆ ವೈರಿ ಆಗಿದ್ದಾನೆ, ಆಪೋಸಿಟ್ ಕ್ಯಾಂಡಿಡೇಟ್. ಯಾ ಏ ಗುರೈಸಿದ್ರ ಅಷ್ಟೇ. ಆಮೇಲೆ ಏನೋ 24 ನನ್ನ ಫೋನ್ ನಂಬರ್ ಬೇಕಾ? ಫೋನ್ ನಂಬರ್ ಬೇಕೇನ್ರಿ? ಹುಡಿಕ ಬರ್ತೀರೇನ್ರಿ ಹೊಡಿಕೆ? ಈಗ ಇಂಗ್ಲಿಷ್ ಅಲ್ಲಿ ಮಾತಾಡ್ತೀನಿ. A for apple, B for basketball.
Gilli,
ಏನ್ರಿ?
ಮತ್ತೊಬ್ರಿಗೆ ತಪ್ಪು ಅಂತ ಹೇಳ್ಬೇಕಾದ್ರೆ ಅದೇ ತಪ್ಪನ್ನ ನೀವು ಮಾಡೋದು ಎಷ್ಟು ಸರಿ ಅಶ್ವಿನಿ ಮ್ಯಾಮ್? ಇವಾಗ ನೆನ್ನೆ ರಘು ಸರ್ ಮಾಡಿದ ತಪ್ಪು ಅನ್ನೋದಾದ್ರೆ ನೀವು ಇದೇ ಹಿಂದೆ ನಮಗ್ ಮಾಡಿದ್ದು ತಪ್ಪು ಅಲ್ವಾ ಅಶ್ವಿನಿ ಮ್ಯಾಮ್? ಈಗ 8 ವಾರದಿಂದ ನೀನೇನ್ ದಬಾಕಿದ್ಯಾ ಅಂದ ತಕ್ಷಣ ನೀವು ಟ್ರಿಗರ್ ಆಗ್ಬಿಟ್ರಿ. ಅದೇ ನನಗೆ ಒಂದೊಂದು ವಾರ ಒಂದೊಂದು ಟೈಟಲ್ ಕೊಟ್ರಿ, ನನ್ನ ಪರ್ಫಾರ್ಮೆನ್ಸ್ಗೆ ಯಾರ ಬ್ಲಡಿ ಲೂಸರ್ ಅಂತ ಹೇಳಿದ್ರಿ, ಅವಾಗ ತಪ್ಪಾಗ್ಲಿಲ್ವಾ ಅಶ್ವಿನಿ ಮ್ಯಾಮ್? ಈಗ ನಿಮ್ ಲೆಕ್ಕ ತಪ್ಪಿಸ್ಲಾ? 61, 62, 63, 64, 65, 66, 67. Okay Gilli, over to you.
ಏನು ಎಷ್ಟು ಅಷ್ಟು ಸುಮ್ಮನೆ ನಾನ್ ನಿನ್ ಪರವಾಗಿ ನಿನಗೆ ಸ್ಟ್ಯಾಂಡ್ ತಗೊಂಡಿದ್ದೀನಿ.
ಮಾತಾಡ, ಅಲ್ಲಿ ಮಾತಾಡು, ಅಲ್ಲಿ ಮಾತಾಡು.
ಏನಂತ ಹೇಳಿದ್ರು? ನಾಟ ಆಡ್ತಿದ್ರೇನ್ರಿ? ಏನ್ರಿ ರಘುವಣ್ಣ ನಿಮ್ಗೆ ದೊಡ್ಡವನು ಕಣ್ರಿ 3 ವರ್ಷ ಅಂತ ಹೇಳಿದ್ರು. ಅಶ್ವಿನಿ ಎಷ್ಟು ಚೆನ್ನಾಗಿದೆ ಹೆಸರು, ಏನ್ರಿ ಆಯ್ತು? ಅಶ್ವಿನಿ ಬಾ, ಅಶ್ವಿನಿ ಹೋಗು ಅಂದ್ರೆ ತಪ್ಪು, ಅಶ್ವಿನಿ ಹೋಗಿ ಬಂದಂತ ಹೇಳಿದ್ರು ಕಣ್ರಿ ಅವರು. ನೀವೇನಾರು ನಮಗಿಂತ ಚಿಕ್ಕವರಾಗಿದ್ರೆ ನಿಜವಾಗ್ಲೂ ನಾನು ಅಶ್ವಿನಿ ಅಂತಾನೆ ಕರಿತಿದ್ದೆ. ಏನ್ರಿ ಇವಾಗ ಏನ್ರಿ ಮಾಡ್ತೀರಾ? Please see my eyes, I am talking with me. So from so okay, this Kannada film super hit. Okay ಮಾತೆ ರಾಜಮಾತೆ ನೀನೆ ಸತ್ತೆ.
ನಿನ್ನಂತವ್ರನ್ನ ಎಷ್ಟ್ ಜನ ನೋಡಿರ್ಬೇಕು ಲೈಫಲ್ಲಿ, ನಿನ್ನಂತವ್ರನ್ನ ಎಷ್ಟು ಜನ ನೋಡಿರ್ಬೇಕು.
ಅಯ್ಯೋ, ಎಷ್ಟ್ ಜನ ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ, ಗಿಲ್ಲಿ ನೋಡಿರಲ್ಲ. ಕಾಲ್ ಮೇಲೆ ಕಾಲಕ್ಕೆ ಕೂತ್ಕೊತಾನ ಗೊತ್ತಾ ಗಿಲ್ಲಿ? ಈ ಗಿಲ್ಲಿ ನೋಡಿರಲ್ಲ, ಹೌದಾ? ಓಹೋ, ನಾನು ಇಲ್ಲ ಹಾಕತ್ತೀನಿ. ಯಾಕಂದ್ರೆ ಮೀಟರ್ ಬೇಕು, ಮೀಟರ್. ನಿಮ್ ಮರ್ಯಾದೆ ಬೇಕು, ಮರ್ಯಾದೆ ಬೇಕು ಅಂದ್ರೆ ಯಾರು ಮರ್ಯಾದೆ ಕೊಡಲ್ಲ. ಸರಿ, ನಮ್ಗದ್ ಬರ್ಬೇಕು, ಮರ್ಯಾದೆ ಕೊಡ್ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ಸರಿ, ನಾ ಮತ್ತೆ ಹಿಂಗ್ ಮಾಡ್ಕೋಬೇಡಿ.
ಗಿಲ್ಲಿ
ಪ್ರೊಸೀಡ್.
ಗಿಲ್ಲಿ ಬಾಯ್ಲಿ, ಮಧ್ಯಾಹ್ನ ನಿನ್ ಮುಂದೆ ಸೋತಿದಾರ್ ಗಿಲ್ಲಿ, ಅದು ನುರ್ಸ್ಲಿಲ್ಲ ಅಂದ್ರೆ ನಿನ್ ಮನ್ಸಿಗೆ ಸಮಾಧಾನ ಆಗಲ್ಲ. ಬಾ ಕುತ್ಕೋ
What are you thinking?
ಇಲ್ಲಿ ಕೆಳಗಿಳಿ, ಮುರಿದೋಗುತ್ತೆ ಚೇರು,
ಏ ಸುಮ್ನಿರ.
ಕುತ್ಕೋ ಗಿಲ್ಲಿ.
ಕೆಳಗಡೆ ಕುತ್ಕೋ.
ಏನು ಫೇಸ್ ಟು ಫೇಸ್ ಯುದ್ಧ ಮಾಡಿದೆ. ಏಳ್ರಲ್ಲಿ ನೀವು ಗೆದ್ರಿ, ಅದ್ರಲ್ಲಿ ನಂದು ನಿಮ್ದು ಫೈಟ್ ಇರ್ಲಿಲ್ಲ. ಮೂರನೇದ್ರಲ್ಲಿ ನಾನು ನೀವು ಫೇಸ್ ಟು ಫೇಸ್ ಹೊಡೆದೆ. ಒಂದೇ ಶಾಟ್ ತಗ್ಗದೆ ಕಡೆ ಬಿಡು, ಅಲ್ಸಟ್ಟು ಉದುರೋಬೇಕಂಗೆ. ಏನ್ ಈ ವಯಸ್ಸಲ್ಲಿ ಸುಮ್ನೆ ಒಂದ್ ಕಡೆ ಒಂದ್ ಮೂಲೆಯಲ್ಲಿ ಬಿದ್ದಿರ್ದು ಬಿಟ್ಬಿಟ್ಟು 80-85 ವಯಸ್ಸಲ್ಲಿ ಹೆಂಗು ಯೂತ್ಸ್ ತಟ್ಟ ಫೈಟಿಗೆ ಬರ್ತೀರೇನ್ರಿ ನೀವು? ಆಚೆ ಬಗ್ಗೆ ಏನ್ ಹೇಳ್ತೀರಾ? ಅಲ್ಲಿರೋರು ಯಾರು ಸರಿಲ್ಲ ಅಂತ ಹೇಳ್ತೀರಾ. ನಾವ್ ಕೆಟ್ಟವರಾಗೋಯ್ತೀವಿ, ನೀವ್ ಒಳ್ಳೆಯವ್ರಾಗೋಯ್ತೀರಾ, ನಾವ್ ಕೆಟ್ಟವರಾಗ್ಬಿಡ್ತೀವಿ. ಹೋಗ್ಬಾರ್ದು, ನಾವೇ ಕಳಿಸ್ತೀವಿ. ಇನ್ನೊಂದ್ 2 ವಾರ ಹೋಗಲ್ಲ ಹೋಗಲ್ಲ ಅಂದ್ರೆ ಜನರೇ ಕಳಿಸ್ತಾರೆ, ಇಲ್ಲ ನಾವೇ ಕಳಿಸ್ತೀವಿ. ತಗ್ಗದು ಗುದ್ದುದ್ರ ಹಂಗೆ ನಾನು ಗಂಟು ನೋಡ್ತೀನಿ ಆಮೇಲೆ. ಆದ್ರೂ ನೀವು ಒಂದ್ಸಲ ನಂಗೆ ಪ್ರಪೋಸ್ ಮಾಡಿದ್ರಿ ಇದೇ ವೇದಿಕೆಲಿ, ಇದೇ ಜಾಗದಲ್ಲಿ. ಈಗ ನಾನು ನಿಮಗೆ ಪ್ರಪೋಸ್ ಮಾಡ್ತೀನಿ. I hate you. ಏನು?
ಬ್ಲೇಡಿ ಲೂಸರ್ ಅಂತ ಹೇಳಿದ್ರಿ. ಇವತ್ತು ಆಕ್ಚುಲಿ ನನ್ನ ಕಣ್ಣಿಗೆ ಲೂಸರ್ ಆಗಿ ಕಾಣಿಸ್ತಿರೋದೇ ನೀವು. ಗಿವ್ ಅಪ್ ಮಾಡ್ಬಿಟ್ರಿ ಆಲ್ರೆಡಿ, ನೀವು ನಿನ್ನೆನೆ ಗಿವ್ ಅಪ್ ಮಾಡ್ಬಿಟ್ರಿ. ಯಾರೋ ಹೇಳಿದ ಮಾತಿಗೆ ಅವ್ರು ಹೇಳಿದ್ದೇ ಸರಿ ಸರಿ, ನಾನು ಈ ಮನೆಯಲ್ಲೇ ಇರಲ್ಲ ಅಂತ ಆಲ್ರೆಡಿ ಗಿವ್ ಅಪ್ ಮಾಡಿದ್ ನೀವು. ಸೊ ಲೂಸರ್ ನೀವು. ನನ್ನನ್ನ ಬ್ಲಡಿ ಲೂಸರ್ ಅಂತ ಹೇಳಿದ್ರಿ. ನನ್ಗೆ ಆಕ್ಚುಲಿ ಲೂಸರ್ ಆಗಿ ಕಾಣಿಸ್ತಿರೋದೇ Ashwini Gowda. So please do accept that you are a loser. Okay fine.
ಹಾ
ಅದಾದ್ಮೇಲೆ ಇಲ್ಲಿ ಬೇರೆಯವರೆಲ್ಲ ಏನಾದ್ರೂ ಹೇಳ್ಸ್ಕೊಳ್ಳಿ, ನನಗ್ ಮಾತ್ರ ಮರ್ಯಾದೆ ತುಂಬಾ ಮುಖ್ಯ ಅಂತ ಹೇಳಿದ್ರಿ. ಇನ್ ಮಿಕ್ದವರೆಲ್ಲ ಮರ್ಯಾದಸ್ತ್ರಲ್ವಾ? ಇಲ್ಲೆಲ್ಲ ಮರ್ಯಾದೆ ಬಿಟ್ಟೆ ಬದುಕ್ತಾ ಇರೋದಾ? ಬಸ್ ನೀವ್ ಮರ್ಯಾದೆ ಕೊಟ್ಟಿದ್ದಿದ್ರೆ ನಾವು ಮರ್ಯಾದೆ ಕೊಡ್ತಿದ್ವಿ. ನೀವು ನಮ್ಮನ್ನೇ ಎಲ್ಲಾರ್ನು ಕೆಳಗಿಟ್ಟು ನಮ್ಮನ್ನೇ ಎಲ್ರು ಮರ್ಯಾದೆ ಇಲ್ದೆ ಮಾತಾಡ್ಸ್ಬಿಟ್ಟು ಮರ್ಯಾದೆ ಬೇಕು ಮರ್ಯಾದೆ ಬೇಕು, ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ನಾನು ಇರೋದೇ ಇಲ್ಲ ಅಂದ್ರೆ ಇಲ್ಲಿ ಯಾರಿಗೂ ಮರ್ಯಾದೆ ಬೇಡವಾ ಮ್ಯಾಮ್?
ಹಾ
ಎಲ್ರಿಗೂ ಮರ್ಯಾದೆ ಬೇಕು, ಎಲ್ರಿಗೂ ಅವ್ರದೇ ಆದಂತ ಐಡೆಂಟಿಟಿ ಹೊರಗಡೆ ಇದೆ, ನಿಮ್ಮೊಬ್ರಿಗೆ ಅಲ್ಲ. ನೀವು ಇಷ್ಟು ವರ್ಷ ಟ್ರಾವೆಲ್ ಮಾಡಿರ್ಬೋದು, ಏಜ್ ಅಲ್ಲಿ ನೀವು ನನ್ಕಿನ್ನ ದೊಡ್ಡವರಾಗಿರ್ಬೋದು, ಆದ್ರೆ ನನ್ನ ಏಜ್ಗೆ ನನಗೂ ನಂದೇ ಆದಂತ ಐಡೆಂಟಿಟಿ ಇದೆ. ಸೊ ನಿಮಗೂ ತಲೆಯಲ್ಲಿ ಇರ್ಬೇಕಾಗಿತ್ತು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಅನ್ನೋದು ತಲೆಯಲ್ಲಿ ಗೊತ್ತಿದ್ರೆ ಇವತ್ತು ನೀವು ಲೂಸರ್ ಆಗಿರ್ತಿರ್ಲಿಲ್ಲ. ಓಕೆ, ಸೊ ಮತ್ತೆ 61, 62, 63, 64, 65, 66. ಓ, 100 ಸಲ ಎಣಿಸ್ತಿದ್ದೀರಾ? 135, 136, 137, 138, 139, 140.
ರಾತ್ರಿ 11:40.
ಈ ಕಡೆಯಿಂದ ತೆಗೆದು ಕೊಟ್ರೆ ತಲೆ ಚಿಪ್ಪೆಗ್ರಿ ಛತ್ರಿ ಆಗ್ಬಿಡ್ಬೇಕು ಹಂಗೆ. ಕೊಟ್ಟೆ ಹೆಂಗೆ ನೋಡು, ಸುಮ್ಮನೆ ಕೂತ್ಕೋಬೇಕು, ಜಾಸ್ತಿ ಮಾತಾಡಂಗಿಲ್ಲ. ಮೆಟ್ರೋ ಚಿಮ್ಮುಕ್ ಬಿಡ್ತೀನಿ ನನಗೆ ಬರೋ ಕೋಪಕ್ಕೆ. ಸರಿಯಾ? ಎಲ್ಲೋ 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 ಕಲರು ಬೆಡ್ಶೀಟ್ ಆಗಿದ್ರೆ ಎಲ್ಲೋ ಎಲ್ಲೋ ಡರ್ಟಿ ಫೆಲೋ ಅಂತ ಒಂದ್ ಗಾದೆ ಮಾತೈತೆ ಇಂಗ್ಲೀಷಲ್ಲಿ, ಎಲ್ಲೋ ಎಲ್ಲೋ ಡರ್ಟಿ ಫೆಲೋ ಅಂತ. ಅಶ್ವಿನಿ, ಏನೋ ಅಶ್ವಿನಿ, ಪೌಡ್ರ್ ರೂಮು ಸ್ವಲ್ಪ ಗಲೀಜಾಗೈತೆ, ಬಂದು ಕ್ಲೀನ್ ಮಾಡಿ ಅಶ್ವಿನಿ. ಈಗ ಹೇಳ್ತಾವನಿ ಹೋಗಮ್ಮಮ್ಮು. ಏನ್ ತಪ್ಪು ಹೋಗಮ್ಮಮ್ಮು ಅಂದ್ರೆ? ಅಲ್ಲ, ಮರ್ಯಾದೆ ಕೊಡೋಕ್ ಬಂದ್ರೆ ನೀವೇ ಬೇಡ ಅಂತೀರಾ. ನಾ ಏನಂದೆ, ರಘುವಣಿ ಏನಾದ್ರು ಅಶ್ವಿನಿ ಅವ್ರೇ ಅಂತ ಮಾತಾಡೋದು, ನಾನು ಅಶ್ವಿನಿ ಮೇಡಮ್ ಅಂತ ಮಾತಾಡ್ದೆ. ಈಗೇನು ನೀನು ಮರ್ಯಾದೆ ಕೊಡೋದು ಬೇಡ, ನಿಂಗ್ ಬುದ್ಧಿ ಕಲಿಸ್ತೀನಿ, ನಿಂಗ್ ಪಾಠ ಕಲಿಸ್ತೀನಿ ಅಂದ್ರೆ ಏನದ್ರ ಅರ್ಥ? What is this? I can't believe in this episode. Night episode, ನನ್ನ ಎಪಿಸೋಡ್. ಜಗಳ ಜಗಳ, ಕಿರ್ಚು ಕೂಗು, ಜನ ಟಿವಿನ ಆಫ್ ಮಾಡ್ಬಿಡ್ಬೇಕು ನೀವು ಕಿರ್ಚು ನೋಡ್ಬಿಟ್ಟು. ಸುಮ್ಮನೆ ಬರ್ಬೇಕು ದಾರಿಗೆ. ಆಲ್ರೆಡಿ ಹೋಯ್ತಾ ಇದೆ 25 ನಿಮಿಷದ ಮೇಲೆ, ಇನ್ನು 12 ನಿಮಿಷನೇ ಆಗಿಲ್ವಂತೆ. ನಾವೇ ಮಾತಾಡಿ ಮಾತಾಡಿ 30 ನಿಮಿಷ ಕ್ರಾಸ್ ಆಗದೆ. ಸೋತ್ರಿ ಕಣ್ಬಿಡಿ. ಹಲೋ ಸೋತ್ರಿ ಹೋಯ್ತಾ? ಒಂದ್ ಸ್ಪೀಕರ್ ಔಟಾ? ಸ್ಪೀಕರು ಐಸು ಎಲ್ಲ ಔಟಾ? ಆಲ್ರೆಡಿ 35 ನಿಮಿಷ ಕ್ರಾಸು. ಆಲ್ರೆಡಿ ಮೈಸೂರು ಕ್ರಾಸ್ ಮಾಡ್ಕೊ ಹೋಯ್ತಾ ಇದೀವಿ ಮಡಿಕೇರಿ ಮೇಲೆ ಟೂರು. ಅದಿರೋದಿಲ್ಲ ಮದ್ದೂರ್ ಹತ್ರ ಸ್ಟಾಪು. ನೀವು ಮದ್ದೂರಲ್ಲೇ ಇಳಿಕಬೇಕಿತ್ತು, ನೀವು ಮೈಸೂರಿಗೆ ಬಂದಿದ್ದೀರ ಜೊತೆಲಿ. ಹಲೋ, ವಾಪಸ್ ಎಣಿಸ್ಕೊ ಹೋಗಿ, 35 ನಿಮಿಷದಿಂದ ಕೆಳಗಡೆ ಬನ್ನಿ. ಹಲೋ, ಏ ಕಿತಾಪತಿ ಹೆಂಗ್ಸು, ಕಿತಾಪತಿ ಹೆಂಗಸ್ರೇ ಚೆನ್ನಾಗಿದ್ದೀರಾ? ಬರೀ ಕಿತಾಪತಿ, ಬರೀ ಕಿತಾಪತಿ. ಒಂದು ಕೇರ್ ಸೇರ್ಸುದು, ಮ್ಯಾನಿಪ್ಯುಲೇಟ್ ಮಾಡುದು, ಊಟದ ಪ್ಲೇಟ್ ಮಾಡುದು, ಟಿಫನ್ ಪ್ಲೇಟ್ ಮಾಡುದು, ಪ್ಲಾಸ್ಟಿಕ್ ಪ್ಲೇಟ್ ಮಾಡುದು, ಪಾನಿಪುರಿ ಪ್ಲೇಟ್, ಗೋಬಿ ಪ್ಲೇಟ್, ಎಲ್ಲ ಪ್ಲೇಟು ಮಾಡುದು. ಒಂದಕ್ಕೆ ಇರುತ್ತೆ ಇರೋ ತರ ಹೇಳ್ಬೇಕು. ಮ್ಯಾನಿಪ್ಯುಲೇಟ್ ಮ್ಯಾನಿಪ್ಯುಲೇಟ್ ಅಂತ ಬರೀ ಮ್ಯಾನಿಪ್ಯುಲೇಟ್ ಮಾಡೋದಲ್ಲ. ಅಶ್ವಿನಿ, ಇಷ್ಟು ಮಾತಾಡ್ತಾ ಇದೀನಿ, ಮಾತಾಡು ಅಶ್ವಿನಿ. ನಾನು ಕೋಪ ಪೊರ್ಸ್ಬೇಡ, ಸ್ವಿಮ್ಮಿಂಗ್ ಪೂಲ್ಗೆ ತಾಕ್ಬಿಡ್ತೀನಿ ಮೈಕ್ ಬಿಚ್ಚಾಕ್ಬಿಟ್ಟು. ಮೈಕ್ ಹಾಕಿದ್ದೀರಾ? ಸದ್ಯ ಇವತ್ತಾರು ಕರೆಕ್ಟಾಗಿ ಹಾಕಿದ್ರಲ್ಲ ಮೈಕ, ಅದೇ ನನಗೆ ಖುಷಿ. ಎಲ್ಲಿ ನೋಡು ಮೈಕ್ ಮಾಡ್ತೀವಿ. ಮರವನ್ ಕಾಯಿಲೆ ಏನ್ರಿ ನಿಮ್ಗೆ? ಮರವನ್ ಕಾಯಿಲೆ ಆಯ್ತಾ? ನಾನ್ ಖುಷಿಯಾಗಿದ್ದೆ, ನನ್ನ ಮನೆಗೆ ಹೋಯ್ತಾರ ಮನೆಗೆ ಹೋಯ್ತಾರ ಮನೆಗೆ ಹೋಯ್ತಾರ ಅಂತ. ಕನ್ವೆನ್ಷನ್ ರೂಮ್ ಪಕ್ಕದಲ್ಲಿ ಇತ್ಲು ಬಾಗ್ಲಿ ಇತ್ತಲ್ಲಿ ನುಗ್ಗು ಹೊಂಟಬೇಕು ತಾನೆ ಅಂತಾಗೆ. ಅಲ್ಲಿ ಹೋಗ್ಬಿಟ್ಟು ಬಿಗ್ ಬಾಸ್ ನನಗೆ ಮೊಸರು ಬೇಕು, ಕಿತ್ಲೆ ಹಣ್ಣು ಜ್ಯೂಸ್ ಬೇಕು, ಆಪಲ್ ಜ್ಯೂಸ್ ಬೇಕು ಅಂತಿರಲ್ಲ, ನಮಗೂ ಎರಡು ತರ್ಬೇಕು ತಾನೆ ಹಂಗೆ, ನಮಗೂ ಸೇರ್ಸ್ ಮೊಸರು ಇಸ್ಕೊ ಬರ್ಬೇಕು ತಾನೆ.
ಗಿಲ್ಲಿ.
ನನ್ಗೇನ ಕೇಳಿಸ್ಕೋಬೇಕು, ನಾವ್ ಹೇಳದ್ನೆಲ್ಲ ಅನ್ಸುತ್ತೆ. ಹಾ,
ನಾನು ಹೇಳಲಿಲ್ಲ.
ಅಬ್ಬಾ ದೇವ್ರೆ.